ನಮಸ್ಕಾರ. ಒಂದು ವಾರದ ಗ್ಯಾಪ್ನ ನಂತರ ನಾನು ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಎದುರಿಗೆ ತರ್ತಾ ಇದ್ದೀನಿ. ಈ ಒಂದು ಕರಾರು ಕಾನೂನಿನ we are discussing contract contract two we are discussing contract two ಕರಾರು ಎರಡು. ಕರಾರು ಎರಡರಲ್ಲಿ ನಾವು ಎರಡು ಕರಾರುಗಳನ್ನು ನೋಡಿದ್ವಿ. ಒಂದು ನಷ್ಟ ಪರಿಹಾರ ಕರಾರು, ನಷ್ಟ ಪರಿಹಾರ ಕರಾರು, ಇನ್ನೊಂದು ಖಾತರಿ ಕರಾರು, ಖಾತರಿ ಕರಾರು. ಈ ನಮ್ಮ ಫಸ್ಟ್ ಯೂನಿಟ್ನಲ್ಲಿ ಇರ್ತಕ್ಕಂಥದ್ದು ಈ ಎರಡೇ ಕಾನೂನುಗಳು. ಅಂದರೆ ನಾವು ಕಲಂ ನೂರ ಇಪ್ಪತ್ನಾಲ್ಕರಿಂದ ಪ್ರಾರಂಭ ಮಾಡ್ತೀವಿ. ನೂರ ಇಪ್ಪತ್ನಾಲ್ಕು ಮತ್ತು ನೂರ ಇಪ್ಪತ್ತೈದು ಇದು ನಷ್ಟ ಭರ್ತಿ, ನಷ್ಟ ಪರಿಹಾರ ಕರಾರು ಅಥವಾ ನಷ್ಟ ಭರ್ತಿ ಕರಾರು. ನಷ್ಟ ಭರ್ತಿ ಕರಾರಿನಲ್ಲಿ ನಾವು ಒಂದೂರ ಇಪ್ಪತ್ನಾಲ್ಕು ಮತ್ತು ಒಂದೂರ ಇಪ್ಪತ್ತೈದನ್ನು ನೋಡ್ತೀವಿ. ತದನಂತರದ ಎಲ್ಲ ಸೆಕ್ಷನ್ಗಳು ಖಾತ್ರಿ ಕರಾರಿಗೆ ಸಂಬಂಧಪಟ್ಟಂಥವು. ಆದರೆ ಈ ಎರಡು ಕರಾರಿನಿಂದ ಒಂದನೇ ಯೂನಿಟು ಮುಕ್ತಾಯಗೊಳ್ಳುತ್ತದೆ. ಆದ್ದರಿಂದ ಇಲ್ಲಿ ಒಂದನೇ ಯೂನಿಟಿನ ಪ್ರಶ್ನೆಗಳನ್ನು ಯೂನಿಟ್ನಲ್ಲಿ ಈ ಹಿಂದೆ ಪರೀಕ್ಷೆಯಲ್ಲಿ ಬಂದಿರತಕ್ಕಂತಹ ಎಲ್ಲ ಪ್ರಶ್ನೆಗಳ ಒಂದು ಅವಲೋಕನವನ್ನು ನಾನು ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ. ಆದರೆ ಅದಕ್ಕಿಂತ ಮೊದಲು ಒಂದು ಪ್ರಶ್ನೆ ಇದೆ. ಆ ಪ್ರಶ್ನೆಗಿಂತ ನಾವು ಇದನ್ನು ತಿಳ್ಕೊಳ್ಳೋದು ಅವಶ್ಯಕತೆ ಅಂತಕ್ಕಂಥ ಒಂದು ಉದ್ದೇಶವನ್ನಿಟ್ಕೊಂಡು ನಾನು ಇವತ್ತಿನ ಈ ವಿಡಿಯೋನಲ್ಲಿ ಮಾಡುವಂತಹ ಕೆಲಸ ಏನು ಅಂತಂದರೆ, ಈ ನಷ್ಟ ಪರಿಹಾರ ಕರಾರು ಮತ್ತು ಖಾತರಿ ಕರಾರಿನ ವ್ಯತ್ಯಾಸಗಳನ್ನು ಅಭ್ಯಸಿಸೋಣ ಇವತ್ತು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. Today I am going to look into the distinction between the contract of indemnity and the contract of guarantee. So let us now uh, see what are these uh, differences. Basically, contract of immunity, ಭದ್ರತೆಯ ಕರಾರು ಅಂತ ಹೇಳ್ತೀವಿ ನಾವು, ಅಥವಾ ನಷ್ಟ ಭರ್ತಿ ಕರಾರು. ಇದಕ್ಕೆ ಇನ್ನೊಂದು ಹೆಸರು ನಾವೇನು ಹೇಳ್ತೀವಿ ಅಂದರೆ ನಷ್ಟ ಭರತಿ ಕರಾರು ಅಂತಲೂ ಹೇಳ್ತೀವಿ, ಅಥವಾ ಭದ್ರತೆ ಕರಾರು. ಇಂಡೆಮ್ನಿಟಿ ಅಂದರೆ ಭದ್ರತೆ, ಇಂಡೆಮ್ನಿಟಿ ಅಂದರೆ ಭದ್ರತೆ. ನಾನು ನಿಮಗೆ ಈ ಕಾನೂನನ್ನು ಹೇಳುವಾಗ ಹೇಳಿದ್ದೆ ನಾನು, ನೀವು ಒಂದೇನಾದರೂ ಪಾಲಿಸಿ ಕಳ್ಕೊಂಡ್ರೆ ಆ ಇನ್ಶೂರೆನ್ಸ್ ಕಂಪ್ನಿಗೆ ಅಥವಾ ಪೋಸ್ಟ್ ಆಫೀಸ್ಗೆ ಗೊತ್ತಿರುತ್ತೆ, ನೀವು ಅದೇ ವ್ಯಕ್ತಿ ಅಂತ ಗೊತ್ತಿರುತ್ತೆ.
ಆದರೆ ನಿಮ್ಮ ಹತ್ರ ಪಾಲಿಸಿ ಇರೋದಿಲ್ಲ. ಆವಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ನಿಮ್ಮ ಕಡೆಯಿಂದ ಒಂದು ಇಂಡೆಮ್ನಿಟಿ ಬಾಂಡ್ ಬರ್ಸ್ಕೋತಾರೆ. ನಿಮ್ಗೆ ದುಡ್ಡು ಕೊಡ್ತಾರೆ, ಆದರೆ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಛಾಪಕ್ಕಾಗದ ಮೇಲೆ ಒಂದು ಏನು ಭದ್ರತೆಯ ಒಪ್ಪಂದವನ್ನು ಮಾಡ್ಕೊಳ್ತಾರೆ, ನಷ್ಟ ಭರ್ತಿ ಕರಾರನ್ನು ಮಾಡ್ಕೊಳ್ತಾರೆ. That's indemnity. ಒಂದು ವೇಳೆ ಯಾರಾದರೂ ಬಂದು ಅದನ್ನು ಕ್ಲೇಮ್ ಮಾಡಿ ಆವಾಗ ಅವರಿಗೆ ಅದನ್ನು ಕೊಡುವಂಥ ಪ್ರಸಂಗ ನಮಗೆ ಬಂದರೆ ನೀವು ನಮ್ಮ ನಷ್ಟ ಭರ್ತಿ ಮಾಡಬೇಕು ಅಂತ. ಸೊ ಅಲ್ಲಿ ಪೋಸ್ಟ್ ಆಫೀಸ್ಗೆ I will become the indemnifier. ನಾನು ನಷ್ಟ ಭರ್ತಿಗಾರನಾಗಿ ನಾನು ನನ್ನ ಅಮೌಂಟನ್ನು ನಾನು ತೊಗೊಳ್ತೀನಿ, ನನಗೆ ಗ್ಯಾರಂಟಿ ಇರುತ್ತೆ ಯಾರೂ ಬಂದು ಕ್ಲೇಮ್ ಮಾಡೋದಿಲ್ಲ ಅಂತ. ಹಾಗೆ ಇನ್ಸಿಡೆಂಟ್ ನಡಿಬೇಕು, ಇನ್ಸಿಡೆಂಟು ನಡಿಬೇಕು ಅಂದರೆ it's a incident should happen, a contingency should happen ಅಂತಕ್ಕಂಥದ್ದು. ಆಮೇಲೆ ಇಲ್ಲಿ ನೋಡಿ, ಅದನ್ನೇ ನಾವೇನು ಹೇಳ್ತೀವಿ ಅಂದರೆ one party indemnifier promises to compensate another indemnified for losses incurred due to some event. ಯಾವುದೋ ಒಂದು ಪ್ರಸಂಗದಲ್ಲಿ ಯಾವುದೇ ಒಂದು ಪ್ರಸಂಗದಲ್ಲಿ ನಷ್ಟಭರ್ತಿಗಾರನು ನಷ್ಟಭರ್ತಿಕಾರಕನಿಗೆ ಅಥವಾ ನಷ್ಟ ಭರ್ತಿಯನ್ನು ಪಡೆಯುವ ವ್ಯಕ್ತಿಗೆ ಅಂತಹ ಪ್ರಸಂಗ ಬಂದರೆ ಮಾತ್ರ ಏನಾಗುತ್ತೆ ಅಂದರೆ ಇದು ಅನ್ವಯ ಆಗುತ್ತೆ. In indemnity a contingency must happen, ಅಂದರೆ ಲಾಸ್ ಆಗಬೇಕು, ಆದರೆ ಮಾತ್ರ ಇಲ್ಲಿ ಏನಾಗ್ತದೆ ಅಂತಂದರೆ ಆ ಇಂಡೆಮ್ನಿಫೈಯರ್ ಇರ್ತಾನಲ್ವಾ, ಅಥವಾ ನಷ್ಟ ಭರ್ತಿಗಾರ ನಷ್ಟ ಭರ್ತಿಗಾರ ಇರ್ತಾನಲ್ವಾ, ಅವನು ಅದಕ್ಕೆ ಬಾಧ್ಯಸ್ಥನಾಗ್ತಾನೆ ಅಂತಕ್ಕಂಥದ್ದು. ಆದರೆ ಇಂಡೆಮ್ನಿಟಿ ಇದನ್ನು ನೀವು ಗ್ಯಾರಂಟಿಗೆ ಹೋಲಿಸಿದರೆ, ಖಾತರಿಗೆ ಹೋಲಿಸಿದರೆ, ಖಾತ್ರಿ ಕರಾರಿಗೆ ಹೋಲಿಸಿದರೆ ಏನಾಗುತ್ತೆ ನೋಡೋಣ. ಎ ಥರ್ಡ್ ಪಾರ್ಟಿ, ಇಲ್ಲಿ there is a contract between two persons. In two person there is every chance that one person is going to not perform. ಇಬ್ಬರ ಮಧ್ಯೆ ಕರಾರು ಇರುತ್ತೆ, ಆ ಕರಾರಿನಲ್ಲಿ ಇನ್ನೊಬ್ಬನಿಗೆ ಜವಾಬ್ದಾರಿ ಇರುತ್ತೆ, ಅವ್ನು ಪರ್ಫಾರ್ಮ್ ಮಾಡಬೇಕು, ಆರ್ ದುಡ್ಡನ್ನು ವಾಪಸ್ ಕೊಡಬೇಕು. ಕೊಡದೇ ಹೋದ ಸಂದರ್ಭದಲ್ಲಿ ಅವನೇನು ಮಾಡ್ತಾನೆ, ಅದಕ್ಕೋಸ್ಕರ ಮೂರನೇ ವ್ಯಕ್ತಿಯನ್ನು ತೆಗೆದುಕೊಂಡು ಬರ್ತಾನೆ. ಆ ಮೂರನೇ ವ್ಯಕ್ತಿಗೆ ನಾವು ಖಾತ್ರಿದಾರ ಅಂತೀವಿ, ಜಾಮೀನುದಾರ ಅಂತ ಹೇಳ್ತೀವಿ, ಆ ವ್ಯಕ್ತಿಯನ್ನು ತರ್ತೀವಿ. So here a third party surety ಅಂತ ಹೇಳ್ತೀವಲ್ಲ, ಅವನೇನು ಮಾಡ್ತಾನೆ, ಈ ಇಬ್ಬರ ಮಧ್ಯದ ವ್ಯವಹಾರದಲ್ಲಿ ಪರ್ಫಾರ್ಮೆನ್ಸ್ ಆಗಲಿಲ್ಲ ಅಂದರೆ ಅವನ ಪರವಾಗಿ ನಾನು ಕೊಡ್ತೀನಿ ಅನ್ನುವಂಥದ್ದನ್ನು ಹೇಳ್ತಾನೆ. ಇಲ್ಲಿ ಹಂಗಲ್ಲ, ಸಂದರ್ಭ ಹ್ಯಾಪನ್ ಆಗಬೇಕು, ಅಂತಹ ಸಂದರ್ಭ ಅನ್ ಏನಾಗಬೇಕು, ಬರಬೇಕು, ಸಂದರ್ಭ ಕಂಟಿನ್ಜೆನ್ಸಿ ಹ್ಯಾಸ್ ಟು ಹ್ಯಾಪನ್. ಆ ರೀತಿಯಾದಂಥ ಒಂದು ಸಂದರ್ಭ ಬಂದಾಗ ಮಾತ್ರ ಇವನು ಅವನ ನಷ್ಟವನ್ನು ಭರ್ತಿ ಮಾಡ್ತಾನೆ. ಇಲ್ಲಿ ಹಾಗಲ್ಲ, ಅವನು ಪರ್ಫಾರ್ಮ್ ಮಾಡದೆ ಹೋದರೆ ಮೂರನೇ ವ್ಯಕ್ತಿ ಬಂದು ಅಲ್ಲಿ ನಷ್ಟ ಭರ್ತಿ ಮಾಡ್ತಾನೆ. ಇಲ್ಲಿ ಇಬ್ಬರದೇ ಕಾಂಟ್ರಾಕ್ಟ್ ಇರುತ್ತೆ. Therefore ensures that a debtor a debtor fulfils the obligation and repays a debt. ಈ ಥರ್ಡ್ ಪಾರ್ಟಿಯ ಜವಾಬ್ದಾರಿ ಏನು ಅಂತಂದರೆ, ಆ ಡೆಟರ್ ಏನಿರ್ತಾನಲ್ವಾ, ಏನು ಮುಖ್ಯ ಋಣಿ ಇರ್ತಾನಲ್ವಾ, ಮುಖ್ಯ ಋಣಿಯ ಜವಾಬ್ದಾರಿಯನ್ನು ಅವನು ಹೊತ್ಕೊಳ್ತಾನೆ. ಮುಖ್ಯ ಋಣಿ ಜವಾಬ್ದಾರಿಯಿಂದ ಮುಕ್ ಏನು ಅವನು ತನ್ನ ಜವಾಬ್ದಾರಿಯನ್ನು ಪರಿಪೂರ್ಣಗೊಳಿಸಬೇಕು ಅನ್ನುವಂತಹ ಜವಾಬ್ದಾರಿಯನ್ನು ಇವನು ತಗೊಳ್ತಾನೆ. ಒಂದು ವೇಳೆ ಅವನು ಪರಿಗಣಿಸಗೊಳಿಸಲಿಲ್ಲ ಅಂದರೆ ಅವನ ಪರವಾಗಿ ಇವನು ಪರಿಪೂರ್ಣಗೊಳಿಸ್ತಾನೆ. This is the first difference. And the second difference is here there are only two parties. ಒಬ್ಬ ವ್ಯಕ್ತಿ, ಎಸ್ this is ಅದನ್ನು ಹೇಳಿದ್ದನ್ನು ಕನ್ನಡದಲ್ಲಿ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನಾವು I will come to item number difference number two. Involves two parties involves two parties. ಇಲ್ಲಿ ಎರಡು ಪಕ್ಷಗಳಿರ್ತವೆ ಅಥವಾ ಎರಡು ವ್ಯಕ್ತಿಗಳಿರ್ತಾರೆ, ಎರಡು ವ್ಯಕ್ತಿಗಳಿರ್ತಾರೆ. ಆದರೆ ಖಾತ್ರಿ ಕಾನೂನಿನಲ್ಲಿ ಮೂರು ವ್ಯಕ್ತಿಗಳಿರ್ತಾರೆ. There are three persons. This is second difference. ಇಂಡೆಮ್ನಿಟಿಗೂ ಮತ್ತು ಗ್ಯಾರಂಟಿಗಿರುವಂತಹ ಎರಡನೇ ವ್ಯತ್ಯಾಸವನ್ನು ನಾವೇನು ಹೇಳ್ಬೋದು ಅಂತಂದರೆ, ಭದ್ರತೆಯಲ್ಲಿ ಅಥವಾ ನಷ್ಟಭರ್ತಿ ಕರಾರಿನಲ್ಲಿ ಇಬ್ಬರು ಪಕ್ಷಗಾರರಿರ್ತಾರೆ. ಆದರೆ ಕಾರ್ತಿ ಕರಾರಿನ ಖಾತರಿ ಕರಾರಿನಲ್ಲಿ ಮೂರು ಜನ ಪಕ್ಷಗಾರರಿರ್ತಾರೆ. ಅವರುಗಳಿಗೆ ನಾವೇನು ಹೇಳ್ತೀವಿ ಅಂತಂದರೆ ಸಾಲಿಗ ಸಾಲಿಗ, ಮುಖ್ಯ ಋಣಿ ಮುಖ್ಯ ಋಣಿ ಮತ್ತು ಜಮೀನುದಾರ ಜಮೀನುದಾರ. ಇಲ್ಲಿ ಇಬ್ಬರು ವ್ಯಕ್ತಿಗಳಿರ್ತಾರೆ. ಒಬ್ಬ ಏನು ಅಂತಂದರೆ ನಷ್ಟ ಭರ್ತಿಗಾರ ನಷ್ಟ ಭರ್ತಿಗಾರ, ಆಮೇಲೆ ನಷ್ಟ ಭರ್ತಿ ಹೊಂದುವವ, ನಷ್ಟ ಭರ್ತಿ ಪಡೆಯುವವ ಅಂತ ಹೇಳೋಣ, ಪಡೆಯುವವ, ಇಬ್ಬರು ಇರ್ತಾರೆ. That is the second difference. Then if the question of liability comes, ಜವಾಬ್ದಾರಿ ವಿಷಯ ಬಂದಾಗ, ಕ್ವಶನ್ ಆಫ್ ಲಯಬಿಲಿಟಿ ಕಮ್ಸ್, ಜವಾಬ್ದಾರಿ ವಿಷಯ ಬಂದಾಗ ಇಲ್ಲಿ ಅಂತಹ ಸಂದರ್ಭ ಉಂಟಾದಾಗ ಮಾತ್ರ ಜವಾಬ್ದಾರಿ ಬರ್ತದೆ. When the contingency happens ಜವಾಬ್ದಾರಿ ಬರ್ತದೆ. ಆದರೆ ಜವಾಬ್ದಾರಿ ಮೊದಲಿನಿಂದನೂ ಇರ್ತದೆ. ಇಲ್ಲಿ ಜವಾಬ್ದಾರಿ ಮೊದಲಿನಿಂದನೂ ಇರ್ತದೆ. That is primary responsibility, ಪ್ರಾಥಮಿಕ ಹೊಣೆಗಾರಿಕೆ. ಇಲ್ಲಿ ಪ್ರಾಥಮಿಕವಾಗಿ ಇವನು ಹೊಣೆಯನ್ನು ಹೊತ್ತಿರ್ತಾನೆ. ನಿನಗೇನಾದರೂ ಲಾಸ್ ಆದರೆ ನಾನು ಜವಾಬ್ದಾರಿ. ನಾನು ಪೋಸ್ಟ್ ಆಫೀಸ್ಗೆ ಹೋಗಿ ನಾನು ಬಾಂಡ್ ಕಳ್ಕೊಂಡಿದ್ದೆ, ದುಡ್ಡು ಕೊಡಿ ಅಂತೀನಿ. ಪೋಸ್ಟ್ ಆಫೀಸ್ನವರು ನನಗೆ ಬಾಂಡ್ ಕೊಡ್ತಾರೆ. ಹೆಂಗೆ ಕೊಡ್ತಾರೆ? ನಾನು ಇಂಡೆಮ್ನಿಟಿ ಬರ್ಕೊಡ್ತೀನಿ. ಪೋಸ್ಟ್ ಆಫೀಸ್ನವ್ರು ಅದ್ರಲ್ಲಿ ಏನು ಬರ್ತಿರ್ತಾರೆ ಅಂದರೆ, ಯಾರೋ ಇನ್ನೊಬ್ರು ಬಂದು ಇಲ್ಲ ಇಲ್ಲ ನಾನು ಒರಿಜಿನಲಿ ಶಿವಪ್ಪ, ನನಗೆ ಕೊಡಬೇಕಾಗಿತ್ತು ನೀವು ಅಂಥೇಳಿ ಕೇಳಿದರೆ ನಾವು ಅವನಿಗೆ ಕಾನೂನು ಪ್ರಕಾರ ಕೊಟ್ಬಿಡ್ತೀವಿ. ಕೊಟ್ಟಾಗ ನಿಮಗೆ ಕೊಟ್ಟಿದ್ರಿಂದ ನನಗೆ ಲಾಸ್ ಆಗುತ್ತಲ್ವ, ಆ ಲಾಸನ್ನು, ಆ ನಷ್ಟವನ್ನು ಭರ್ತಿ ಮಾಡಿ ಕೊಡ್ತೀನಿ ನೀವು ಅಂತ ಬರ್ಕೊಡುವಂಥದ್ದು, that is indemnity. Okay, so ಅದು ಪ್ರೈಮರಿ ಜವಾಬ್ದಾರಿ. ಈಗ ಯಾವುದೇ ಕಟ್ಟಡವನ್ನು ಕಟ್ತಿರ್ತೀವಿ, ಈ ಕಟ್ಟಡವನ್ನು ಕಟ್ಟುವಾಗ ಏನೋ ಒಂದು ಸಮಸ್ಯೆ ಆಯಿತು ಅಂತ ಇಟ್ಕೊಳ್ಳಿ, ಆ ಸಮಸ್ಯೆಗೆ ನಾನು ಬದ್ಧನಾಗಿರ್ತೀನಿ ಅಂಥೇಳಿ ಆ ಕನ್ಸರ್ನ್ಡ್ ವ್ಯಕ್ತಿ ಬರ್ಕೊಡ್ತಾನೆ. Contractor gives an indemnity, contractor gives an indemnity. ಅಂತಹ ಸಂದರ್ಭ ಇದು ಪ್ರೈಮರಿ ಲಯಬಿಲಿಟಿ. ಇದು ಸೆಕೆಂಡರಿ ಲಯಬಿಲಿಟಿ, ದ್ವಿತೀಯ ಹೊಣೆಗಾರಿಕೆ. ಇದು ಸೆಕೆಂಡರಿ ಲಯಬಿಲಿಟಿ. ಏನು secondary liability, primary primary liability ಅಂತಂದರೆ ಅಲ್ಲಿ ಫಸ್ಟ್ ಪಾರ್ಟಿ ಏನು ಕೊಡುವಂಥ ಪ್ರಸಂಗನೇ ಇರಲ್ಲ, ಕಂಟಿಂಜೆನ್ಸಿ ಆದ ಕೂಡಲೇ ಸೆಕೆಂಡ್ ಪಾರ್ಟಿ ಕೊಡಲೇಬೇಕು. ಇಲ್ಲಿ ಹಾಗಲ್ಲ, ಇಲ್ಲಿ ಆ ಸೆಕೆಂಡ್ ಪಾರ್ಟಿ ಪರ್ಫಾರ್ಮೆನ್ಸ್ ಮಾಡಲಿಲ್ಲ ಅಂದರೆ ನಾನು ಮಾಡಬೇಕು, ಅವ್ನು ಮಾಡಿದ್ರೆ ನನಗೇನು ತೊಂದರೆ ಇಲ್ಲ. So therefore it is a secondary. Primary liability is here. In this case primary liability rest with the principal debtor. ಇಲ್ಲಿ ಪ್ರಥಮ ಜವಾಬ್ದಾರಿ, ಪ್ರಾಥಮಿಕ ಹೊಣೆಗಾರಿಕೆ ಮುಖ್ಯ ಋಣಿಗಿರುತ್ತೆ, ಪ್ರಾಥಮಿಕ ಹೊಣೆಗಾರಿಕೆ ಮುಖ್ಯ ಋಣಿಗಿರುತ್ತೆ. ಆದರೆ secondary liability, secondary liability is with the surety, secondary liability is with the surety ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡಬಹುದು. ನೆಕ್ಸ್ಟ್ ಫೋರ್ತ್ ಒನ್, ಇಲ್ಲಿ ನೋಡಿ, ಈ ಫೋರ್ತ್ ಒನ್ ಏನು ಹೇಳುತ್ತೆ ನಮಗೆ ಅಂದರೆ, ಈ ಖಾತ್ರಿಯಲ್ಲಿ ಖಾತ್ರಿ ಮಾಡಿದಂತಹ ಅಥವಾ ಗ್ಯಾರಂಟಿ ಮಾಡಿದಂತಹ ವ್ಯಕ್ತಿಗಳಿಗೆ, ಕರಾರು ಮಾಡಿದಂತಹ ವ್ಯಕ್ತಿಗಳಿಗೆ ವ್ಯಕ್ತಿಯಲ್ಲಿ ವ್ಯಕ್ತಿಗೆ ಲಾಸ್ ಆಗಬೇಕು. ಲಾಸ್ ಆದ್ರೆ ಮಾತ್ರ ಅಲ್ಲಿ ನಮಗೇನಾಗುತ್ತೆ, ನಷ್ಟ ಭರ್ತಿ ಪ್ರಶ್ನೆ ಬರ್ತದೆ. ಲಾಸ್ ಆಗಲಿಲ್ಲ ಅಂದರೆ ಪ್ರಶ್ನೆ ಬರೋದೇನಿಲ್ಲ. If there is no loss, there is no indemnification. Only in case of a loss must occur for indemnity obligation. ಇಂಡೆಮ್ನಿಟಿಯ ಜವಾಬ್ದಾರಿ, ಇಂಡೆಮ್ನಿಫೈಯರ್ನ ಜವಾಬ್ದಾರಿ ಆಗಬೇಕು ಅಂತಂದರೆ ಏನಾಗಬೇಕು, ನಷ್ಟ ಉಂಟಾಗಬೇಕು, ಆದರೆ ಮಾತ್ರ ಇದು ಸಾಧ್ಯ. ಇಲ್ಲಿ ಹಾಗಿಲ್ಲ. ಇಲ್ಲಿ ಏನಂತಂದರೆ ಶ್ಯೂರಿಟಿ ಲಯಬಿಲಿಟಿ ಸಹಿ ಮಾಡಿದ ಕೂಡಲೇ ಸ್ಟಾರ್ಟ್ ಆಗುತ್ತೆ. ಶ್ಯೂರಿಟಿ ಲಯಬಿಲಿಟಿ ಏನಾಗುತ್ತೆ, ಅಬ್ಲಿಗೇಷನ್ನು ಸೈನ್ ಮಾಡಿದ ಕೂಡಲೇ ಪ್ರಾರಂಭ ಆಗುತ್ತೆ. ಒಂದು ವೇಳೆ ಅವನು ಕೊಡದೆ ಹೋದರೆ ಇವನು ಕೊಡಬೇಕಾಗತ್ತೆ. ಆಮೇಲೆ they are jointly concurrently liable ಅಂತ ಹೇಳ್ತಾರೆ, co extensive and concurrently liable. Okay, the surety's obligation arises even before any loss. ಇಲ್ಲಿ ಲಾಸ್ ಪ್ರಶ್ನೆ ಏನಿರಲ್ಲ. ಹ್ಮ್ they are liable the moment principal debtor defaults. ನೋಡಿ, ಇಲ್ಲಿ ಏನು ಪ್ರಿನ್ಸಿಪಲ್ ಡೆಟರ್ ಏನಿರ್ತಾನೆ, ಮುಖ್ಯ ಋಣಿ ಏನಿರ್ತಾನೆ, ಅವನು ತನ್ನ ಜವಾಬ್ದಾರಿಯಲ್ಲಿ ವಿಫಲನಾದ ಕೂಡಲೇ ಏನಾಗುತ್ತೆ, ಇಲ್ಲಿ ಸಾಲಿಗನ ಮೇಲೆ ಜವಾಬ್ದಾರಿ ಬಂದೇ ಬಿಡ್ತದೆ ಅಂತಕ್ಕಂಥದ್ದು. ಇಲ್ಲಿ ಇಲ್ಲಿ ನಷ್ಟ ಉಂಟಾಗಬೇಕು, ಉಂಟಾದಾಗ then indemnifier, fifth one, indemnifier cannot directly sue the third party. Yeah, ಈ ಸಬ್ರೋಗೇಷನ್ ಅಂತ ಹೇಳ್ತೀವಿ ನಾವು.
Indemnity ವಿಷಯದಲ್ಲಿ ಸಬ್ರಾಗೇಷನ್ ಇಲ್ಲ, no subrogation. Here no subrogation, no subrogation. But there we have got subrogation. ಏನು ಸಬ್ರಾಗೇಷನ್ ಅಂತಂದರೆ, ಫಸ್ಟ್ ಸಬ್ರಾಗೇಷನ್ ಅಂದರೆ ಏನು ಅಂತ ತಿಳ್ಕೊಂಡ್ರೆ ಈ ಐದನೇ ಪಾಯಿಂಟಿನ ಅರ್ಥ ಆಗುತ್ತೆ. ಈ ಗ್ಯಾರಂಟಿಯ ಸಂದರ್ಭದಲ್ಲಿ ಮುಖ್ಯ ಋಣಿಯು ತನ್ನ ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿ ವಿಫಲನಾದಲ್ಲಿ, ಉದಾಹರಣೆಗೆ ಸಾಲ ತಗೊಂಡು ಸಾಲ ಕೊಡದೆ ಹೋದ ಸಂದರ್ಭದಲ್ಲಿ, ಸಾಲದ ಅವಧಿ ಮುಗಿಯೋದಕ್ಕಿಂತ ಮೊದಲು ಸಾಲ ಕೊಡದಿಲ್ಲ ಅಂದ ಕೂಡಲೇ ಆ ಜವಾಬ್ದಾರಿ ಸಾಲದ ಅವಧಿ ಮುಗಿಯುವ ಒಳಗೆ ಜವಾಬ್ದಾರಿ ಆಟೋಮೆಟಿಕ್ ಆಗಿ ಏನಾಗುತ್ತೆ, ಕ ಜಾಮೀನ್ದಾರನ ಮೇಲೆ ಜವಾಬ್ದಾರಿ ಬಂದ್ಬಿಡುತ್ತೆ. ಸೊ ಅವಾಗೇನಾಗುತ್ತೆ, ಜಾಮೀನ್ದಾರ ದುಡ್ಡು ಕೊಡಬೇಕಾಗತ್ತೆ. ಒಂದು ವೇಳೆ ಜಾಮೀನ್ದಾರನು ಮುಖ್ಯ ಋಣಿಯ ಪರವಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದರೆ ತಕ್ಷಣದಿಂದಲೇ ಅವನು ಏನಾಗ್ತಾನೆ ಅಂದರೆ ಸಾಲಿಗ ಆಗ್ತಾನೆ. That is called subrogation. The meaning of subrogation is this. In a contract of guarantee, if the principal debtor fails to perform, then the surety has to perform and he will perform. The moment he performs, the moment he pays the debts to the creditor, he will get all the rights of the creditor. He will get all the rights of the creditor. This concept is known as subrogation. This concept is known as subrogation. ಈ ಸಬ್ರಾಗೇಷನ್ ಅಧಿಕಾರ ಕಾಂಟ್ರಾಕ್ಟ್ ಗ್ಯಾರಂಟಿಯಲ್ಲಿ ಇದೆಯೇ ಹೊರತು ಸಬ್ರಾಗೇಷನ್ ಅಧಿಕಾರ ನಮಗಿಲ್ಲೇನು ನಷ್ಟ ಪರಿಹಾರ ಕರಾರಿನಲ್ಲಿ ಅದು ಇಲ್ಲ. ನಷ್ಟ ಪರಿ ಅಥವಾ ಇಂಡೆಮ್ನಿಟಿಯ ಕರಾರಿನಲ್ಲಿ ಅದು ಇಲ್ಲ ಅಂತಕ್ಕಂಥದ್ದು ನೋಡಬೇಕು. ಆದ್ದರಿಂದ ಇಲ್ಲಿ ಏನಾಗುತ್ತೆ ಅಂದರೆ ಸಬ್ರಾಗೇಷನ್ ಇಲ್ಲ ಅಂದರೆ ಈ ಸಂದರ್ಭದಲ್ಲಿ ನೇರವಾಗಿ ಇಲ್ಲಿ ಇಂಡೆಮ್ನಿಫೈಯರು ಕೇಸ್ ಹಾಕಕ್ಕೆ ಬರಲ್ಲ. The indemnifier cannot file case directly in case of indemnity. ನಷ್ಟ ಪರಿಹಾರ ಕರಾರಿನಲ್ಲಿ ಅಥವಾ ನಷ್ಟ ಭರ್ತಿ ಕರಾರಿನಲ್ಲಿ ನಷ್ಟ ಭರ್ತಿಗಾರನು ನಷ್ಟ ಭರ್ತಿ ಮಾಡಿದ ನಂತರ ನೇರವಾಗಿ ದಾವೆ ಹೂಡಲು ಸಾಧ್ಯವಿಲ್ಲ. ಅವನೇನು ಮಾಡಬೇಕು, ಇಂಡೆಮ್ನಿಫೈಡ್ನ ಕಡೆಯಿಂದ ದಾವೆ ಹೂಡಿಸ್ಬೇಕೇ ಹೊರತು ತಾನು ದಾವೆ ಹೂಡೋದಕ್ಕೆ ಆಗೋದಿಲ್ಲ. But that is not the case in surety. In surety, the surety will get all the rights of the creditor. Surety will right get all the rights of the creditor ಅಂತಕ್ಕಂಥದ್ದು ಇದು ಮುಖ್ಯ. ಈ ವ್ಯತ್ಯಾಸವನ್ನು ನಾವು ಕೂಡ ಇಲ್ಲಿ ಕಂಡುಕೊಳ್ಬೇಕು. Then sixth difference. Sixth difference is this. Here the object, ಇಲ್ಲಿ ಏನು ಮಾಡಿದೀವಿ ನಾವು ಅಂದರೆ ಉದ್ದೇಶದ ಬಗ್ಗೆ ಹೇಳಿದ್ದೀವಿ. Object.
ಎರಡರಲ್ಲಿ ಉದ್ದೇಶ ಇದೆ. ಮೊದಲನೇದರಲ್ಲಿ ಉದ್ದೇಶ ಏನು ಅಂತಂದರೆ, ಯಾವುದೇ ಒಬ್ಬ ವ್ಯಕ್ತಿ ಕರಾರು ಮಾಡ್ಕೋತಾನಂದರೆ ಕರಾರು ಮಾಡ್ಕೊಳ್ಳೋದಕ್ಕೆ ನಾನು ಅವನಿಗೆ ಪ್ರೇರೇಪಿಸ್ತೀವಿ. ಏನು, ನಿನಗೇನಾದ್ರು ತೊಂದರೆ ಆದರೆ ನಾನಿದ್ದೀನಪ್ಪ ಅಂತ ಹೇಳ್ತೀವಿ. ಆವಾಗ ಅವನು ಕರಾರಿಗೆ ಸಹಿ ಮಾಡ್ತಾನೆ. ಅಂದರೆ ಕರಾರು ಮಾಡಿಕೊಳ್ಳುವಂಥ ವ್ಯಕ್ತಿ design to protect one party, ಆ ವ್ಯಕ್ತಿಯನ್ನು ರಕ್ಷಿಸೋದಕ್ಕೋಸ್ಕರ one party from financial loss due to uncertain things in future. ಭವಿಷ್ಯದ ಸಂದರ್ಭದಲ್ಲಿ ಅನಿಶ್ಚಿತತೆಯಿಂದ ಆಗುವ ನಷ್ಟವನ್ನು ಭರ್ತಿ ಮಾಡುವುದಕ್ಕೋಸ್ಕರ ಮಾಡಿದಂತಹ ಈ ಕರಾರಿಗೆ ನಾವೇನಂತೀವಿ? ನಷ್ಟ ಭರ್ತಿ ಕರಾರು ಅಂತೀವಿ. ಇಲ್ಲಿ ಹಾಗಲ್ಲ. It is done for the benefit of the creditor. ಇಲ್ಲಿ ಸಾಲಿಗನಿಗೆ ಅನುಕೂಲ ಮಾಡಿಕೊಡುವ, he gets one more pocket, he gets one more pocket to recover his money. This is what is written in Avtar Singh. Avtar Singh ಪುಸ್ತಕದಲ್ಲಿ ಏನು ಹೇಳ್ತಾರೆ? The concept of contract of a guarantee is a facilitator where the creditor gets one more pocket to rec to recover his amount ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನೋಡಿ, designed for the creditor's benefit as it provides additional party additional party from whom they can recover the debt. ಮೂರನೇ ವ್ಯಕ್ತಿಯಿಂದ, ಇನ್ನೊಬ್ಬ ವ್ಯಕ್ತಿಯಿಂದ ಯಾರು ಖಾತ್ರಿದಾರನಾಗಿರ್ತಾನೋ ಅವನಿಂದ alternative route, it is alternative channel, ಅಲ್ಲಿಂದ ತನ್ನ ತನ್ನ ಹಣವನ್ನು ವಸೂಲು ಮಾಡಲಿಕ್ಕೆ ಈ ಸಾಲಿಗನಿಗೆ ಅನುಕೂಲ ಮಾಡಿಕೊಡುವಂತಹ ಒಂದು ವ್ಯವಸ್ಥೆಗೆ ನಾವೇನಂತೀವಿ? Contract of guarantee ಅಂತ ಹೇಳ್ತೀವಿ. And then if we practically, these are all the differences, these are all the differences. ಈ ಆರು ವ್ಯತ್ಯಾಸಗಳನ್ನು ನೀವು ಪರೀಕ್ಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗ್ತದೆ. ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಉದಾಹರಣೆಗಳೇನು ಅಂತಂದರೆ insurance contract. Insurance contract is one best egna example for indemnity. Except life insurance. Life insurance ಒಂದು ಬಿಟ್ಟರೆ, ಜೀವ ವಿಮೆಯನ್ನು ಒಂದು ಬಿಟ್ಟರೆ ಬೇರೆ ಎಲ್ಲ ವಿಮೆಗಳಿದಾವಲ್ಲ, ಜನರಲ್ ಇನ್ಶೂರೆನ್ಸ್ ಅಂತ ಹೇಳ್ತೇವೆ ನಾವು. For example motor vehicle ins insurance, ಯಾವುದೇ ಒಂದು ನೀವು ಆಟೋಮೊಬೈಲ್ ತೊಗೊಂಡ್ರೆ ಅದಕ್ಕೊಂದು ಏನು ಮಾಡ್ತೀರಿ, ಇನ್ಶೂರೆನ್ಸ್ ಮಾಡಿಸ್ತೀರಿ. ಆ ಇನ್ಶೂರೆನ್ಸ್ ಮಾಡಿದಾಗ ಇನ್ಶೂರ್ ನಿಮ್ಮನ್ನು ಮಾಡಿರ್ತಾನಲ್ವ, indemnified. All general insurance companies are the indemnifiers, they are indemnifiers. ಅವ್ರುಗಳೇನು ಅಂತಂದ್ರೆ ನಷ್ಟ ಭರ್ತಿಗಾರರು. ನಾವು ನಷ್ಟ ಭರ್ತಿಯನ್ನು ಪಡೆಯುವವರು. ಏನು ಇನ್ಶೂರೆನ್ಸ್ ಮಾಡಿಸಿರ್ತೀವಲ್ಲ ನಾವು, ವೆಹಿಕಲ್ ಇನ್ಶೂರೆನ್ಸ್, ನಷ್ಟ ಭರ್ತಿಯನ್ನು ಪಡೆಯುವವರು. ಯಾವುದೋ ಅಕಸ್ಮಾತ್ ದುರದೃಷ್ಟವಶಾತ್ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಇಟ್ಕೊಳ್ಳಿ. ಆ ಆಕ್ಸಿಡೆಂಟ್ ಆದಾಗ ಒಬ್ಬ ಕೂಲಿ ಕಾರ್ಮಿಕನ ಬೈಕ್ ಹೋಗಿ ಒಂದು ಮಗು ಗುದ್ದುತ್ತೆ ಅಥವಾ ಇನ್ನೊಂದೇನೋ ಸಮಸ್ಯೆ ಆಗುತ್ತೆ. ಆವಾಗ ಆ ಮಗುವಿಗಾಗಲಿ ಅಥವಾ ಅಂತಹ ಒಂದು ಸಮಸ್ಯೆಗಾಗಲಿ ಪರಿಹಾರವನ್ನು ಕೊಡುವಂತಹ ಆರ್ಥಿಕ ಸಾಮರ್ಥ್ಯ ಆ ಬಡವನಲ್ಲಿ ಇರೋದಿಲ್ಲ. ಆದರೆ ಅವನ ವೆಹಿಕಲ್ಗೆ ಇನ್ಶೂರೆನ್ಸ್ ಮಾಡಿರೋದ್ರಿಂದ ಏನಾಗುತ್ತೆ, ಆ ಇನ್ಶೂರೆನ್ಸ್ ಕಂಪ್ನಿ ಇರ್ತದಲ್ಲ, ಅಲ್ಲಿರ್ತಕ್ಕಂತಹ ಪರಿಹಾರವನ್ನು ಕೊಡಲಿಕ್ಕೆ ಇನ್ಶೂರೆನ್ಸ್ ಕಂಪ್ನಿ ಮುಂದೆ ಬಂದು ಅದು ಪರಿಹಾರವನ್ನು ಕೊಡ್ತದೆ. So the insurance company indemnifies that person ಅಂತ ಹೇಳ್ಬೋದು. That is the answer. ಅದಕ್ಕೆ ಎಕ್ಸಾಂಪಲ್ಸ್ ಏನು? Insurance contracts like health, life. ನೋಡಿ, health insurance, today health insurance is a very big industry. ನೀವು ಏನಾದರೂ ಈಗ ಹೊಸದಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು, ಏನಾದರೂ ಒಂದು ದೊಡ್ಡ ಇಂಡೋರ್ ಟ್ರೀಟ್ಮೆಂಟ್ ಆಗಬೇಕು ಅಂತಂದರೆ ಈಗ ಐದು ಸಾವಿರ ಹತ್ತು ಸಾವಿರದಲ್ಲಿ ಆಗೋದಿಲ್ಲ. It's all in terms of lakh, ten lakh, five lakh. ಅವಾಗ ಏನಾಗುತ್ತೆ ಅಂದರೆ ಇನ್ಶೂರೆನ್ಸ್ ಕಂಪ್ನಿ ನಿಮ್ಮ ಇಂಡೋರ್ ಅಡ್ಮಿಷನ್ನ ಜವಾಬ್ದಾರಿ ತಗೊಳುತ್ತೆ. ನೀವು ಹೋಗಿ ಅಡ್ಮಿಟ್ ಆಗಿ ಅಡ್ಮಿಟ್ ಆಗಿ ಐದು ಲಕ್ಷ ರೂಪಾಯಿ ಬಿಲ್ ಆದರೂ ನಾನು ಕೊಡ್ತೀನಿ ಅಂದರೆ ಇನ್ಶೂರೆನ್ಸ್ ಅಮೌಂಟ್ ಫಿಕ್ಸ್ ಮಾಡ್ತಾರೆ ಅವರು, up to five lakhs, up to ten lakhs, up to twenty lakhs. ಅದಕ್ಕೆ ನೀವು ಒನ್ ಟೈಮ್ ಪೇಮೆಂಟ್ ಮಾಡಬೇಕಾಗತ್ತೆ ಅವರಿಗೆ. That is indemnification, insurance. ಇವೆಲ್ಲ ಉದಾಹರಣೆಗಳು ವಿಮೆ ಪಾಲಿಸಿಗಳು. ಆಮೇಲೆ ಭದ್ರತಾ ಠೇವಣಿ ನಷ್ಟ ಪರಿಹಾರ, ನಾ ಹೇಳಿದ್ನಲ್ಲ ಪೋಸ್ಟ್ ಆಫೀಸಲ್ಲಿ ಹೀಗೆ ನಾವು ಇದನ್ನು ಕಳ್ಕೊಂಡಾಗ ಏನು ಮಾಡ್ತೀವಿ ಅಂತಕ್ಕಂಥದ್ದು. ಆದರೆ ಇಲ್ಲಿ ನೋಡಿ, ಇಲ್ಲೇನು ಬ್ಯಾಂಕ್ ಅವರು ಲೋನ್ ಕೊಡ್ತಾರೆ, ಅವರು ಶ್ಯೂರಿಟಿ ತೊಗೊಳ್ತಾರೆ, ಅವರು ಶ್ಯೂರಿಟಿಯನ್ನು ತೊಗೊಳ್ತಾರೆ, ಖಾತರಿಯನ್ನು ತೊಗೊಳ್ತಾರೆ ಅಥವಾ ಜಾ ಜಾಮೀನನ್ನು ತಗೊಳ್ತಾರೆ. ಇದಕ್ಕೆ ಉದಾಹರಣೆ ಆಲ್ ಲೋನ್ ಅಗ್ರಿಮೆಂಟ್ಸ್. ಓಕೆ, ಆಮೇಲೆ ಕಾರ್ಪೊರೇಟ್ ಗ್ಯಾರಂಟೀಸ್, ವಿಮಾ ಪಾಲಿಸಿಗಳು. ವಿಮಾ ಪಾಲಿಸಿಗಳು ಇದಲ್ಲ, ಇದು ವಿಮಾ ಪಾಲಿಸಿ ಇದೆಲ್ಲ ಕನ್ನಡದ ಕನ್ನಡದಲ್ಲ, ದಯವಿಟ್ಟು ಕನ್ನಡದ ಬರ್ಕೋಬೇಡಿ. It is ಇದನ್ನೇ ಇಲ್ಲಿ ರಿಪೀಟ್ ಆಗಿದೆ, that's not correct. ಹಾಂ, ಬ್ಯಾಂಕ್ ಲೋನ್ಗಳು, performance guarantees in business contracts and corporate guarantees, ಇವುಗಳನ್ನ ನೀವು ಎಕ್ಸಾಂಪಲ್ ಆಗಿ ಕೊಡಬಹುದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೇವೆ. ಈಗ ರಿಯಲ್ ಲೈಫ್ ಎಕ್ಸಾಂಪಲ್ನ ನಾನು ಜಸ್ಟ್ ಇಲ್ಲಿ ಒಂದು ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಇಂಡೆಮ್ನಿಟಿ ಅಂದ್ರೆ ಏನು? A car insurance company compensates a policy holder for damages incurred in the accident. The policy holder must prove damage loss before claiming the compensation. ಇದೊಂದು ಎಕ್ಸಾಂಪಲ್ ಇಂಡೆಮ್ನಿಟಿಗೆ. ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟ್ ನೋಡಿ, ಯಾವುದೋ ಒಂದು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಏನು, a contractor signs an agreement stating that if any damage occurs to a client's property during construction, the contractor will indemnify. ಏನು ಕಟ್ಟುವ ಇರ್ತಾನಲ್ಲ ಅವನ ಈ ವಿಷಯದಲ್ಲಿ ಯಾರು ಕಾಂಟ್ರಾಕ್ಟ್ ಬಿಲ್ಡಿಂಗ್ ಕಟ್ತಿರ್ತಾನೆ ಅವರಿಂದ ಅವ್ರಿಗೇನಾದ್ರು ತೊಂದರೆ ಆದರೆ ನಾನು ಅದನ್ನು ಸರಿ ಮಾಡಿಕೊಡ್ತೀನಿ ಅಂತಕ್ಕಂಥದ್ದನ್ನು ಇವನು ಹೇಳ್ತಾನೆ. ಇದು ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿ. ಇದು contract of contract of indemnity, not guarantee. It is a contract of. ಇವೆರಡು ಏನು ಇಂಡೆಮ್ನಿಟಿಗೆ ಉದಾಹರಣೆಗಳು. ಒಂದನೇ ಉದಾಹರಣೆ ಇನ್ಶೂರೆನ್ಸ್ ಪಾಲಿಸಿ, ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎರಡನೇ ಉದಾಹರಣೆ ಏನಂದರೆ ಕನ್ಸ್ಟ್ರಕ್ಷನ್ ಇಂಜಿನಿಯರ್ ಜವಾಬ್ದಾರಿ ತೊಗೊಳ್ತಾನೆ, ಒಂದು ಅಮೌಂಟ್ಗೆ, ಲಾರ್ಜ್ ಅಮೌಂಟ್ಗೆ ಅವನೊಂದು ಅಗ್ರಿಮೆಂಟ್ ಮಾಡ್ಕೊತಾನೆ, ಅದರೊಳಗೆ ಒಂದು ಕ್ಲಾಸ್ ಇರುತ್ತೆ. ನಿಮ್ಮ ಬಿಲ್ಡಿಂಗನ್ನು ಕಟ್ಟುವಾಗ ಬೇರೆ ಏನಾದರೂ ಡ್ಯಾಮೇಜು, ಪಕ್ಕದ ಮನೆಗೆ ಡ್ಯಾಮೇಜು, ಮತ್ತು ಯಾರಿಗೋ ಡ್ಯಾಮೇಜ್ ಆಯಿತು ಅಂತಂದರೆ, ಅಥವಾ ನಮ್ಮ ಲೇಬರ್ಗೂ ಡ್ಯಾಮೇಜ್ ಆಯಿತು ಅಂತಂದರೆ ಅದನ್ನು ನಾನೇ ಬರ್ ಬಗೆಹರಿಸ್ತೀನಿ, ನಿಮ್ಮ ಮೇಲೆ ಬರ ಬರಲಾರ್ದಾಗ ನೋಡ್ಕೋತೀನಿ ಅಂತಕ್ಕಂಥದ್ದು. That is a one example. Then ಖಾತ್ರಿ, bank loan guarantee. If a company takes a loan from bank and a director personally guarantees the loan, the director uh, will be liable for the company. ಇದು ಒಂದು ಉದಾಹರಣೆ. ಆಮೇಲೆ rental agreement. A landlord may ask for a guarantor to ensure that if the tenant fails to pay the rent, the guarantor will pay it. ಯಾರೋ ಕರ್ಕೊಂಬರ್ತಾನೆ, ಇವ್ರು ನಿಮ್ಮ ಮನೆ ಬಾಡಿಗೆ ಕೊಡ್ರಿ, ಇವ್ರು ಬಾಡಿಗೆ ಕೊಡಲಿಲ್ಲ ಅಂದ್ರೆ ನಾನು ಕೊಡ್ತೀನಿ ಅಂತ, ಇದು ಗ್ಯಾರಂಟಿ. ಅವ್ರು ಬಾಡಿಗೆ ಕೊಡಲಿಲ್ಲ ಅಂದರೆ ನಾವು ಸಾಕಷ್ಟು ಇಂಥ ಎಕ್ಸಾಂಪಲ್ಗಳನ್ನು ನಮ್ಮ ಹಿಂದಿನ ಕ್ಲಾಸ್ಗಳಲ್ಲಿ ನೋಡಿದ್ದೀವಿ. This is all about the distinction. ಇದ್ರ ಮೇಲೆ ಒಂದು ಪ್ರಶ್ನೆ ಬರ್ಬೋದು. ಒಂದು ಪ್ರಶ್ನೆಗೆ ಉತ್ತರ ಅಂದ್ಕೊಂಡು ನೀವು ಇದಕ್ಕೆ ತಯಾರಾಗಬೇಕು. ಈ ಕಾಲಮ್ಗಳನ್ನ ಹಾಕ್ಕೊಂಡು ಈ ಎಲ್ಲ ವ್ಯವಸ್ಥೆಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನು ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ನಮಸ್ಕಾರ, thank you.